ದಿವಸ ಈ ಸಭೆಯನ್ನು ಕರೆಯುವುದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂಬರುವ ಹಬ್ಬಗಳಲ್ಲಿ ಯಾವುದೇ ರೀತಿ ಗಲಾಟೆ ಆಗಬಾರ್ದು. ಅದಕ್ಕೆ ನಾವು ಸಾರ್ವಜನಿಕರಿಗೆ ಸರ್ಕಾರದ ಏನು ನಿಯಮಾವಳಿಗಳದಾವು ಅದನ್ನ ಮನದಟ್ಟು ಮಾಡೋಣ ಅನ್ನೋ ಉದ್ದೇಶಕ್ಕಿಂತ ಇವತ್ತು ನಮ್ಮ DYSP ಸಾಹೇಬರು ಸಭೆಯನ್ನು ಕರೆದಾರ. ಇದು ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಈಗಾಗಲೇ ನಮ್ಮ PS ಸಾಹೇಬರು ಸರ್ಕಾರದಿಂದ ಏನೇನು ನಿರ್ದೇಶನ ಬಂದಾವು ಅಂತ ಹೇಳಿ ಓದಿ ಹೇಳಿದ್ದಾರೆ, ಅದನ್ನು ತಮಗೆ ಮನನ ಮಾಡಿಕೊಟ್ಟಾರೆ. ಹಾಗೆ ನಮ್ಮ DYSP ಸಾಹೇಬರು ಸಹ ಯಾವ್ದು ಮಾಡಬಾರ್ದು ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹೇಳಿಬಿಟ್ಟಿದ್ದಾರೆ. ಮತ್ತು ನಮ್ಮ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಆದಂತಹ ರೆಡ್ಡಿ ಸಾಹೇಬರು ಹೇಳಿದ್ದಾರೆ. ಈಗ ನಾನು ಇಲ್ಲಿ ವಿಶೇಷವಾಗಿ ಏನು ಹೇಳಲಿಕ್ಕೆ ಬಯಸ್ತೇನಪ್ಪ ಅಂತಂದ್ರೆ, ಈಗ ಕಳೆದ ಕೆಲವು ವರ್ಷಗಳಿಂದ POP ಗಣಪತಿಯನ್ನ ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೈತಿ. ಈಗಾಗಲೇ ನಾವು ಗಣೇಶ ಪ್ರತಿಮೆಗಳನ್ನು ಯಾರು ಮಾರಾಟ ಮಾಡ್ತಾರ ಅವರಿಗೆ ನೋಟಿಸ್ ಜಾರಿ ಮಾಡಿ POP ಗಣಪತಿಗಳನ್ನ ತಂದು ನಗರದ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೆ ಮಾರಾಟ ಮಾಡತಕ್ಕದ್ದಲ್ಲ, ಮಾರಾಟ ಮಾಡಿದ್ರೆ ನಿಯಮಾವಳಿಗಳ ಪ್ರಕಾರ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ನಾವು ಹೇಳಿಬಿಟ್ಟಿದ್ದೀವಿ. ಹೀಗಾಗಿ ನಮ್ಮ ನಗರಸಭೆಯ ವ್ಯಾಪ್ತಿಯೊಳಗೆ ಮೋಸ್ಟ್ಲಿ POP ಗಣಪತಿಗಳು ಬರಂಗಿಲ್ಲ ಅಂತೇಳಿ ನಾವು ಅಧಿಕಾರಿ ವರ್ಗದವರು ನಂಬಿಕೊಂಡಿದ್ದೀವಿ. ಹಾಗೂ ಸಾರ್ವಜನಿಕರು ತಾವೂ ಸಹ POP ಗಣಪತಿಗಳನ್ನ ಬಳಸಂಗಿಲ್ಲ, ಪರಿಸರ ಸ್ನೇಹಿ ಗಣಪತಿಗಳನ್ನ, ಮಣ್ಣಿನಿಂದ ತಯಾರಿಸಿದ ಗಣಪತಿಗಳನ್ನ ಬಳಸ್ತೀರಿ ಅಂತೇಳಿ ನಾವು ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡಿದ್ವಿ. ಅದರ ಜೊತೆ ಜೊತೆಗೆ ಹಸಿರು ಪಟಾಕ್ಷಿಗಳನ್ನು ಮಾತ್ರ ಬಳಸುವ ನಿಟ್ಟಿನಲ್ಲಿ ಮತ್ತು ಜನ ವಸತಿ ಪ್ರದೇಶದಲ್ಲಿ ಪಟಾಕಿಗಳನ್ನು ಇಡಬಾರ್ದು ಅಂತ ಹೇಳಿ ನಾವು ಮತ್ತು ತಾಲೂಕು ಆಡಳಿತ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಊರಿನ ವಲಯದಲ್ಲಿ ಎಲ್ಲಿ ಜನಸಂದಣಿ ಇರುವುದಿಲ್ಲ, ಮನೆಗಳಿರುವುದಿಲ್ಲ ಅಂತಲ್ಲಿ ನಾವು 4 ಅಂಗಡಿಗಳನ್ನ ಪಟಾಕಿ ಅಂಗಡಿಗಳನ್ನು ಹಾಕಾಕ ಜಿಲ್ಲಾಡಳಿತ ಈಗಾಗಲೇ ಪರವಾನಗಿ ಕೊಟ್ಟಿದೆ. ಅದು ಇಲ್ಲಿ ನಮ್ಮ ನಗರಸಭೆ ಎದುರಿಂದ ಗೋವರ್ಧನ್ ಫ್ಯಾಕ್ಟರಿಗೆ ಹೋಗುವ ರಸ್ತೆಯಲ್ಲಿ ನಾವು ಸರ್ವೆ ನಂಬರ್ 74ರಲ್ಲಿ ಅದನ್ನು ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ. ತಾವು ಪಟಾಕಿಗಳನ್ನ ಅಲ್ಲಿಂದನೇ ತಗೋಬೇಕು ಅಥವಾ ಬೇರೆ ಕಡೆಯಿಂದ ತಗೋರಿ, ಬಟ್ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ, ಅಲ್ಲಿ ನೀವು ತಗೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆ ಜೊತೆಗೆ ಈಗ ಫಸ್ಟ್ಗೆ ಬರುವುದು ಗಣಪತಿ ಹಬ್ಬ. ಗಣಪತಿ ಹಬ್ಬ ಮಾಡಬೇಕು ಅಂತಂದ್ರೆ ಹಬ್ಬ ಆದ್ಮೇಲೆ ಗಣಪತಿಯನ್ನು ಒಂದು ನಾವು ವಿಸರ್ಜನೆ ಮಾಡಬೇಕಾಗ್ತದೆ. ಇದೊಂದು ಪದ್ಧತಿ. ಈಗ ಅದಕ್ಕೆ ನಾವು ಎಲ್ಲೋ ಯಾವ್ದಾದ್ರು ಒಂದು ಜಲಮೂಲಗಳಲ್ಲಿ ಅದನ್ನು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ಹಾಳು ಮಾಡೋದು ಬೇಡ ಅಂತೇಳಿ ಸರ್ಕಾರ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿರ್ಧಾರ ಮಾಡೋದ್ರಿಂದ ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿದೆ, ನಾವು ನಗರದಲ್ಲಿ 2 ಕಡೆ ಕೃತಕ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಡ್ತೀವಿ. ಅದೇ ಕೃತಕ ಹೊಂಡಗಳಲ್ಲಿ ತಾವು ಏನೈತಿ ಗಣಪತಿ ಪ್ರತಿಷ್ಠಿತ ಗಣಪತಿಗಳನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲ ಕೇಳ್ಕೊತೀನಿ. ಅದಲ್ಲದೆ ಎರಡೇ ಸಾಲುವುದಿಲ್ಲ, ನಮ್ಮಲ್ಲಿ ಅಲ್ಲಲ್ಲೇ ಮನೆಯಲ್ಲಿ ಗಣಪತಿಗಳನ್ನು ಕುಡಿಸಿರ್ತಾರೆ, ಸಣ್ಣ ಸಣ್ಣ ಗಣಪತಿಗಳನ್ನು ಕುಡಿಸಿರ್ತಾರೆ. ಅದನ್ನು ತಗೊಂಡು ಇಲ್ಲಿ ಬಂದು ಹಾಕಂಗಿಲ್ಲ, ಹಾಕಕ್ ಆಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಆಫೀಸಿನಿಂದ ಒಂದಿಷ್ಟು ಸಂಚಾರಿ ಕುಂಡಗಳನ್ನು ಮಾಡಿ, ವಿಸರ್ಜನಾ ಕುಂಡಗಳನ್ನು ಮಾಡಿ ನಾವು ಅಲ್ಲೆಲ್ಲೆಲ್ಲೆಲ್ಲಿ ಇಟ್ಟಿರ್ತೀವಿ ಸಿಂಟ್ಯಾಕ್ಸ್ಗಳನ್ನ. ಅದನ್ನು ತಾವು ಬಳಸ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಈಗಾಗಲೇ ಡಿವೈಎಸ್ಪಿ ಸಾಹೇಬರು ನಮಗೆಲ್ಲರಿಗೂ ನಿರ್ದೇಶನ ಕೊಟ್ಟರ. ಏಕಗವಾಕ್ಷಿ ಏನು ಇದನ್ನು ಮಾಡ್ತೀವಿ, ಸಿಂಗಲ್ ವಿಂಡೋ ಪ್ಲಾಟ್ಫಾರ್ಮ್ ಏನು ಮಾಡ್ತೀವಿ, ಅದು ನಮ್ಮ ಕಾರ್ಯಾಲಯದಲ್ಲೇ ಮಾಡ್ತೀವಿ. ಆ ಕಾರ್ಯಾಲಯದಲ್ಲಿ ನಾವು ಕೆಇಬಿ ಅಧಿಕಾರಿಗಳು ಅಲ್ಲೇ ಬಂದಿರ್ತಾರೆ ನಮ್ಮ ಕಾರ್ಯಾಲಯದಲ್ಲಿ, ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಅಲ್ಲೇ ಬಂದಿರ್ತಾರೆ, ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸಿನ ಸಿಬ್ಬಂದಿಗಳು ಅಲ್ಲೇ ಬಂದಿರ್ತಾರೆ. ನಮ್ಮ ಸಿಬ್ಬಂದಿಯವ್ರನ್ನು ಡೆಡಿಕೇಟ್ ಆಗಿ ನಾಳೆಯಿಂದನೇ ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ, ಶನಿವಾರದಿಂದಲೇ ಶನಿವಾರದಿಂದಲೇ ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ತಾವು ಮುಂಚಿತವಾಗಿಯೇ ಪೂರ್ವಾನುಮತಿ ಪಡೆದುಕೊಂಡು ತಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ. ಯಾಕೆ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ತಾವು ಪರವಾನಗಿ ಇಲ್ಲದೆ ಏನೋ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಅಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಂಗಿಲ್ಲ. ನಡೀತು ಅಂತಂದ್ರೆ ಅವಾಗ ಎಲ್ಲರೂ ನಾವು ನೀವು ಎಲ್ಲರೂ ಹೊಣೆಗಾರರಾಗ್ತೀವಿ. ಆ ದೃಷ್ಟಿಯಿಂದ ಇದನ್ನು ನಾವು ತಪ್ಪಿಸ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೆಟ್ಟ ದುರ್ಘಟನೆ ಆಗದೇ ಇರುವಂಗೆ ನಾವು ನೀವು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೊಂದು ನಾನು ವಿನಂತಿ ಮಾಡ್ಕೊಂತೀನಿ. ಅದಕ್ಕೆ ತಾವು ಕಡ್ಡಾಯವಾಗಿ ಪರವಾನಗಿ ತಗೊಳ್ರಿ. ಅದ್ರ ಜೊತೆ ಜೊತೆಗೆ ನಮ್ಮ ನಗರಸಭೆಯಿಂದ ಏನಾದರೂ ಸಹಾಯ ಸಹಕಾರ ಬೇಕು ಅಂತಂದ್ರೆ ನಮ್ಮಲ್ಲಿ ಆರೋಗ್ಯ ನಿರೀಕ್ಷಕರು ಇರ್ತಾರೆ ಮತ್ತು ಕಂದಾಯ ಅಧಿಕಾರಿಗಳು ಇರ್ತಾರೆ, ನಮ್ಮ ಮ್ಯಾನೇಜರ್ ಇರ್ತಾರೆ, ನಾವು ಇರ್ತೀವಿ. ತಾವು ಬಂದು ಯಾವುದೇ ಸಂದರ್ಭದಲ್ಲಿ ಕೇಳಿದ್ರು ಸಹ ನಾವು ನಗರಸಭೆಯಿಂದ ಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು.